ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ನೀನು ಬಾಯ್ ನೀನು. ವಾಯ್ಸ್ ಬೇಡ.
ನಾಡಿನೆಲ್ಲೆಡೆ ಸಡಗರ ಸಂಭ್ರಮದ ವರಮಹಾಲಕ್ಷ್ಮೀ ಆಚರಣೆ. ಉಯ್ಯಾಲೆ ರಾಣಿ ವರಮಹಾಲಕ್ಷ್ಮಿ ಸ್ಥಾಪಿಸಿದ ಹಿರಿಯ ವಕೀಲ ಮುನೇಗೌಡರ ಮನೆ. ವರವ ಕೊಡೆ ಮಹಾಲಕ್ಷ್ಮಿ ವರವ ಕೊಡೆ ಎಂಬ ಗೀತೆಯ ಸಾರದಂತೆ ಇಂದು ನಾಡಿನೆಲ್ಲೆಡೆ ವಿವಿಧ ಮತ್ತು ವಿಭಿನ್ನ ಭಂಗಿಯಲ್ಲಿ ಲಕ್ಷ್ಮಿಯನ್ನ ಪೂಜಿಸಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದರು. ಚಿಕ್ಕಬಳ್ಳಾಪುರ ನಗರದ 9ನೇ ವಾರ್ಡ್ನಲ್ಲಿರುವ ಹಿರಿಯ ವಕೀಲ ಕೆಎಂ ಮುನಿಗೌಡರ ಮನೆಯಲ್ಲಂತೂ ವೀಳ್ಯದೆಲೆ ಭತ್ತದ ಗೊಂಚಲು ಮಂಟಪದಲ್ಲಿ ಉಯ್ಯಾಲೆ ಆಡುತ್ತಿರುವ ರಾಣಿ ಲಕ್ಷ್ಮಿಯ ಸ್ಥಾಪನೆ ಆಕರ್ಷಕವಾಗಿದೆ. ಬೇಡಿದ ವರಗಳನ್ನು ಕರುಣಿಸೋ ವರಲಕ್ಷ್ಮಿ ವ್ರತಾಚರಣೆ ದಿನ ಇಂದು ವರ್ಷದ ಪ್ರಚಲಿತವಾದ ಹಬ್ಬಗಳಿಗಿಂತ ದೊಡ್ಡ ಮಟ್ಟದ ವ್ಯಾಪಾರ ವಹಿವಾಟು ವರಮಹಾಲಕ್ಷ್ಮಿ ಹಬ್ಬಕ್ಕೂ ನಡೆದಿದೆ. ಚಿಕ್ಕಬಳ್ಳಾಪುರ ನಗರದ ಬಹುತೇಕ ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆ ನಡೆದಿದೆ. ಭಿನ್ನ ವಿಭಿನ್ನವಾಗಿ ವರಮಹಾಲಕ್ಷ್ಮಿ ಪೂಜೆ ಮಾಡುತ್ತಿದ್ದಾರೆ. ಕೆಲವರು ಬಿಂದಿಗೆ ಮೇಲೆ ತೆಂಗಿನಕಾಯಿ ಇಟ್ಟು ಪೂಜಿಸಿದರೆ, ಇನ್ನು ಕೆಲವರು ಲಕ್ಷ್ಮಿ ಮುಖವಾಡಕ್ಕೆ ಸೀರೆ ಉಡಿಸಿ ಪೂಜೆ ಸಲ್ಲಿಸುವ ರೂಢಿ ಮಾಡಿಕೊಂಡಿದ್ದಾರೆ. ಇನ್ನು ನಗರದ 9ನೇ ವಾರ್ಡಿನ ಟೀಚರ್ಸ್ ಕಾಲೋನಿಯಲ್ಲಿರುವ ಹಿರಿಯ ವಕೀಲ ಕೆಎಂ ಮುನೇಗೌಡರ ಮನೆಯಲ್ಲಿ ಈ ಬಾರಿ ವೀಳ್ಯದೆಲೆ ಅಲಂಕೃತ ಭತ್ತದ ಗೊಂಚಲಿನಿಂದ ನಿರ್ಮಾಣ ಮಾಡಿದ ಮಂಟಪದಲ್ಲಿ ಉಯ್ಯಾಲೆಯಲ್ಲಿ ಕುಳಿತ ಮಹಾರಾಣಿ ರೂಪದ ವರಮಹಾಲಕ್ಷ್ಮಿಯಲ್ಲಿ ಸ್ಥಾಪಿಸಿದ್ದಾರೆ. ಈ ಅಲಂಕಾರ ಲಕ್ಷ್ಮಿಯನ್ನ ನೋಡಲು ಜನ ಗುಂಪು ಗುಂಪಾಗಿ ಬರುತ್ತಿದ್ದಾರೆ. ಬಹಳ ಜನರ ಆಕರ್ಷಣೀಯ ವರಲಕ್ಷ್ಮಿಯನ್ನ ಸಿದ್ಧಪಡಿಸಿದ ಮಮತಾ ಮುನೇಗೌಡ ದಂಪತಿ ತುಂಬಾ ಖುಷಿಯಾಗಿದ್ದಾರೆ. ನನ್ನ ಕನಸಿನಂತೆ ಲಕ್ಷ್ಮೀ ಪೂಜೆ ನೆರವೇರಿಸಲು 3 ತಿಂಗಳಿಂದಲೇ ಇದೇ ಮಾದರಿ ಲಕ್ಷ್ಮಿಯನ್ನ ಸಿಂಗರಿಸಬೇಕೆಂದು ತಯಾರಿ ಮಾಡಿಸಲಾಗಿದೆ. ಅಮ್ಮ ವರಮಹಾಲಕ್ಷ್ಮಿ ನಮ್ಮ ಕುಟುಂಬ ಹಾಗೂ ಚಿಕ್ಕಬಳ್ಳಾಪುರ ನಗರದ ಎಲ್ಲರ ಮೇಲೂ ಕರುಣೆ ತೋರಿ ಒಳ್ಳೆಯದು ಮಾಡಲಿ ಎಂದು ಆಶಿಸಿದರು.
ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡಿದ್ದೀನಿ. ಈ ವರ್ಷ ಸ್ವಲ್ಪ ವಿಭಿನ್ನವಾಗಿ ಆಚರಣೆ ಮಾಡಿದ್ದೀನಿ. ಇದೇ ಥರ ಮಾಡಬೇಕು ಅಂತ ನಾನು ಒಂದು 3 ತಿಂಗಳಿಂದ ಪ್ಲ್ಯಾನ್ ಮಾಡಿ ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿದೆ ಅಂದ್ಕೊತೀನಿ. ಅಮ್ಮನ ಆಶೀರ್ವಾದ ಚಿಕ್ಕಬಳ್ಳಾಪುರ ಜನತೆ ಮೇಲೂ ಇರಲಿ, ನನ್ನ ಮೇಲೂ ಇರಲಿ ಅಂತ ಕೇಳ್ಕೊತೀನಿ.
ಇನ್ನು ಯಲವಳ್ಳಿ ರಮೇಶ್ ಅವರ ಸೊಸೆ ಹೇಮಾ ಜನಾರ್ದನ್ ಸಹ ಅಷ್ಟೇ ಆಕರ್ಷಕವಾಗಿ ಮಿರುಮಿರು ಮಿಂಚುವ ಪರದೆಗಳ ಮಂಟಪದಲ್ಲಿ ಬೆಳ್ಳಿ ಮುಖವಾಡದ ಲಕ್ಷ್ಮಿಯನ್ನು ಕೂರಿಸಿ ವಿದ್ಯುತ್ ದೀಪಾಲಂಕಾರಗಳಿಂದ ಸ್ಥಾಪಿಸಿ ಪೂಜಿಸಿದ್ರು. ವರಮಹಾಲಕ್ಷ್ಮಿ ಅಂಗವಾಗಿ ಎಲ್ಲ ಮಹಿಳೆಯರು ಹೊಸ ಹೊಸ ಉಡುಗೆಗಳಲ್ಲಿ ಕಂಗೊಳಿಸುತ್ತಿದ್ದರು. ವಿವಿಧ ಸಿಹಿ ತಿಂಡಿಗಳ ತಿನಿಸುಗಳನ್ನು ತಯಾರಿಸಿ ತಮ್ಮ ಬಂಧು ಬಳಗ, ಸ್ನೇಹಿತರಿಗೆ ಉಣಬಡಿಸಿ ಫಲ ತಾಂಬೂಲದೊಂದಿಗೆ ಹಬ್ಬದ ಸಂಭ್ರಮ ಹಂಚಿಕೊಂಡರು.
ನೀನು ಬಾಯ್ ನೀನು. ವಾಯ್ಸ್ ಬೇಡ.
ಆದ್ಯಂತರಹಿತೆ ದೇವಿ.